Shivamogga ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮರಳು ಮಾರಾಟ ಅಕ್ರಮ ದಂಧೆ ನಡೀತಾ ಇದೆ. ಈ ಬಗ್ಗೆ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಕನ್ನಡ ಕಾರ್ಮಿಕರ ರಕ್ಷಣಾ ವೇದಿಕೆಯು ಪ್ರತಿಭಟನೆಯನ್ನ ನಡೆಸಿತು. ಮಂಡಗದ್ದೆ, Sakrebyle, ಹಾಡೋನಹಳ್ಳಿ, ಕೆಳಗಿನ ಹಸನವಾಡಿ, ಸಿದ್ಲಿಪುರ, ಹೊಳೆಹೊನ್ನೂರು ಸೇರಿದಂತೆ ಹಲವಾರು ಕಡೆ ಅಕ್ರಮ ಮರಳು ದಂಧೆ ರಾಜಾರೋಷವಾಗಿ ನಡೀತಾ ಇದೆ. ಕೂಡಲೇ ಈ ಬಗ್ಗೆ ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಅಂತ ಜಿಲ್ಲಾಧಿಕಾರಿಗೆ ಮನವಿ ಪತ್ರ ಸಲ್ಲಿಕೆ ಮಾಡಲಾಯಿತು.
ಬೇಕು ಬೇಕು ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ. Shivamogga ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮರಳು ದಂಧೆ ಹೆಸರು ಕಣ್ಣು ಮುಚ್ಚಿಕೊಳ್ತಿರುವ ಕಲ್ಲು ಭೂ ವಿಜ್ಞಾನ ಇಲಾಖೆಗೆ, ಶಿವಮೊಗ್ಗದಲ್ಲಿ ಅತಿ ಹೆಚ್ಚು ಮರಳು ದಂಧೆ ಹೆಸರು ಕಣ್ಣು ಮುಚ್ಚಿಕೊಳ್ತಿರುವ ಜಿಲ್ಲಾಡಳಿತಕ್ಕೆ, ದಂಡಾಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಆಗಿ ಮರಳು ದಂಧೆ ಹೆಸರು ಕಣ್ಣು ಮುಚ್ಚಿಕೊಳ್ತಿರುವ ಜಿಲ್ಲಾಡಳಿತಕ್ಕೆ, ಅಕ್ರಮವಾಗಿ ಮರಳು ದಂಧೆ ಹೆಸರು ಕಣ್ಣು ಮುಚ್ಚಿಕೊಳ್ತಿರುವ ಕಲ್ಲು ಭೂ ವಿಜ್ಞಾನ ಇಲಾಖೆಗೆ, ಹೆಸರು ಕಣ್ಣು ಮುಚ್ಚಿಕೊಳ್ತಿರುವ ತಾಲೂಕು ದಂಡಾಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ. Shivamogga ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮರಳು ದಂಧೆ ಹೆಸರು ಕಣ್ಣು ಮುಚ್ಚಿಕೊಳ್ತಿರುವ ಕಲ್ಲು ಭೂ ವಿಜ್ಞಾನ ಇಲಾಖೆಗೆ, ಶಿವಮೊಗ್ಗದಲ್ಲಿ ಅತಿ ಹೆಚ್ಚು ಮರಳು ದಂಧೆ ಹೆಸರು ಕಣ್ಣು ಮುಚ್ಚಿಕೊಳ್ತಿರುವ ಜಿಲ್ಲಾಡಳಿತಕ್ಕೆ, ದಂಡಾಧಿಕಾರಿಗಳಿಗೆ. ನಮ್ಮ shivamogga ತಾಲೂಕಾಗಿರ್ಬೋದು, shivamogga ಜಿಲ್ಲೆ ಆಗಿರ್ಬೋದು, ಅತಿ ಹೆಚ್ಚು ಮರಳು ದಂಧೆ ನಡೀತಾ ಇದೆ. ಇವತ್ತು ಮರಳು ದಂಧೆ ನಡೆಯುವುದನ್ನ ಕಲ್ಲು ಭೂ ವಿಜ್ಞಾನ ಇಲಾಖೆಗೆ ವಿಷಯ ಹೇಳಿದ್ರು ಕೂಡ ಅವರು ತಲೆ ಕೆಡ್ಸ್ಕೊಂತಿಲ್ಲ, ನಮ್ಮ ತಾಲೂಕು ದಂಡಾಧಿಕಾರಿಗಳು ಹೇಳಿದ್ರು ತಲೆ ಕೆಡ್ಸ್ಕೊಂತಿಲ್ಲ. ಇವತ್ತು ನಮ್ಮ ಜಿಲ್ಲಾಡಳಿತಕ್ಕೆ ಮನವಿ ಕೊಡ್ತಾ ಇದ್ದೀವಿ, ತಕ್ಷಣ ಏನು ಮರಳು ದಂಧೆ ತಡೆ ಹಿಡಿಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಾವೇ ಏನು ಏನು ಮರಳು ದಂಧೆ ನಡೀತಿದೆಯೋ ಆ ಜಾಗದಲ್ಲೇ ಹೋಗಿ ನಾವು ಉಗ್ರವಾದ ಪ್ರತಿಭಟನೆ ನಡೆಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಮತ್ತೆ ಮರಳು ತೆಗಿತಿರೋ ಜಾಗಗಳು ವೈಸ್ನಹಳ್ಳಿ, ಅಂಬರ್ಘಟ್ಟ, ಪಿಳ್ಳಂಗೆರೆ, ಆಡನಹಳ್ಳಿ ಮತ್ತು ನಿಂಬೆಗುಂದಿ, ಹೊಳೆಹೊನ್ನೂರು, ಸಿದ್ಲಿಪುರ ಮತ್ತು ಮಂಡಗದ್ದೆ, Sakrebyle ಅತಿ ಹೆಚ್ಚಾಗಿ ರಾತ್ರಿ ಹೊತ್ತು ಹೊಳೆ ಒಳಗೆ ರಸ್ತೆ ಮಾಡ್ಕೊಂಡು ಜೆ ಸಿ ಬಿ ಇಟೇಚಿಯಿಂದ ಲಾರಿಗಳ ಮೂಲಕ ಸಿಕ್ಕಾಪಟ್ಟೆ ಮರಳು ಸಾಗಾಟ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಮ್ಮ shivamogga ತಾಲೂಕಾಗಿರ್ಬೋದು, shivamogga ಜಿಲ್ಲೆ ಆಗಿರ್ಬೋದು, ಅತಿ ಹೆಚ್ಚು ಮರಳು ದಂಧೆ ನಡೀತಾ ಇದೆ. ಇವತ್ತು ಮರಳು ದಂಧೆ ನಡೆಯುವುದನ್ನ ಕಲ್ಲು ಭೂ ವಿಜ್ಞಾನ ಇಲಾಖೆಗೆ ವಿಷಯ ಹೇಳಿದ್ರು ಕೂಡ ಅವರು ತಲೆ ಕೆಡ್ಸ್ಕೊಂತಿಲ್ಲ, ನಮ್ಮ ತಾಲೂಕು ದಂಡಾಧಿಕಾರಿಗಳು ಹೇಳಿದ್ರು ತಲೆ ಕೆಡ್ಸ್ಕೊಂತಿಲ್ಲ. ಇವತ್ತು ನಮ್ಮ ಜಿಲ್ಲಾಡಳಿತಕ್ಕೆ ಮನವಿ ಕೊಡ್ತಾ ಇದ್ದೀವಿ, ತಕ್ಷಣ ಏನು ಮರಳು ದಂಧೆ ತಡೆ ಹಿಡಿಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಾವೇ ಏನು ಏನು ಮರಳು ದಂಧೆ ನಡೀತಿದೆಯೋ ಆ ಜಾಗದಲ್ಲೇ ಹೋಗಿ ನಾವು ಉಗ್ರವಾದ ಪ್ರತಿಭಟನೆ ನಡೆಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಮತ್ತೆ ಮರಳು ತೆಗಿತಿರೋ ಜಾಗಗಳು ವೈಸ್ನಹಳ್ಳಿ, ಅಂಬರ್ಘಟ್ಟ, ಪಿಳ್ಳಂಗೆರೆ, ಆಡನಹಳ್ಳಿ ಮತ್ತು ನಿಂಬೆಗುಂದಿ, ಹೊಳೆಹೊನ್ನೂರು, ಸಿದ್ಲಿಪುರ ಮತ್ತು ಮಂಡಗದ್ದೆ, Sakrebyle ಅತಿ ಹೆಚ್ಚಾಗಿ ರಾತ್ರಿ ಹೊತ್ತು ಹೊಳೆ ಒಳಗೆ ರಸ್ತೆ ಮಾಡ್ಕೊಂಡು ಜೆ ಸಿ ಬಿ ಇಟೇಚಿಯಿಂದ ಲಾರಿಗಳ ಮೂಲಕ ಸಿಕ್ಕಾಪಟ್ಟೆ ಮರಳು ಸಾಗಾಟ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಬೇಕು. ಅಯ್ಯಯ್ಯೋ, ಮರಳು ದಂಧೆ ನಡೆಸಿರುವ ಕಣ್ಣು ಮುಚ್ಚಿಕೊಳ್ತಿರುವ ಜಿಲ್ಲಾಡಳಿತಕ್ಕೆ, ಅಕ್ರಮವಾಗಿ ಮರಳು ದಂಧೆ ನಡೆಸಿರುವ ಕಣ್ಣು ಮುಚ್ಚಿಕೊಳ್ತಿರುವ ಕಲ್ಲು ಭೂ ವಿಜ್ಞಾನ ಇಲಾಖೆಗೆ, ನಡೆಸಿರುವ ಕಣ್ಣು ಮುಚ್ಚಿಕೊಳ್ತಿರುವ ತಾಲೂಕು ದಂಡಾಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ.